ಲಲಿತ ಸಹಸ್ರನಾಮ ಪಠಣೆಯಿಂದ ಪಾಪ ಕ್ಲೇಶ ದೂರ. ಗಜದಂಡ ಶ್ರೀಗಳು ಲಲಿತ ಸಹಸ್ರನಾಮ ಪಾರಾಯಣ ಮತ್ತು ಕುಂಕುಮಾರ್ಚನೆಯಿಂದ ದೇಹದಲ್ಲಿನ ಕುಂಡಲಿನ ಶಕ್ತಿ ಜಾಗೃತಿಯಾಗಿ ಪಾಪ ಕ್ಲೇಶಗಳು ದೂರವಾಗುತ್ತವೆ. ಅಂದುಕೊಂಡ ಸಂಕಲ್ಪ ಈಡೇರುತ್ತವೆ. ಒಡೆದ ಮನಸ್ಸುಗಳಿಗೆ ದೈವಿಕತೆಯೊಂದಿಗೆ ಸಂಪರ್ಕದ ಸಾಧಿಸಲು ಸಹಾಯ ಮಾಡುತ್ತದೆ ಎಂದು ಅಮರೇಶ್ವರ ಗುರು ದೇವರ ಭೂಪೂರಿನ ಅಭಿನವ ಗಜದಂಡ ಮಹಾಸ್ವಾಮಿಗಳು ಹೇಳಿದರು. ಗ್ರಾಮದ ಹೊರವಲಯದಲ್ಲಿನ ಸೋಮನಾಥ ನಗರದ ಶ್ರೀದೇವಿ ಅಯ್ಯಪ್ಪ ಸ್ವಾಮಿ ಜ್ಞಾನ ಮಂದಿರದಲ್ಲಿ ಅಯ್ಯಪ್ಪ ಮಾಲಾಧಾರಿಗಳು ಮಂಗಳವಾರ ಹಮ್ಮಿಕೊಂಡ ಲಲಿತಾ ಸಹಸ್ರನಾಮಾವಳಿ ಮತ್ತು ಕುಂಕುಮಾರ್ಚನೆ ಧರ್ಮ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ದೈವಿಕ ಆಶೀರ್ವಾದವನ್ನ ಸಾಕಾರಗೊಳಿಸುವ ಈ ವ್ರತಾಚರಣೆಯನ್ನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕಾಟಾಚಾರಕ್ಕಾಗಿ ಆಚರಿಸದೆ ಭಯ, ಭಕ್ತಿ, ಶ್ರದ್ಧೆ, ನಮ್ರತೆ, ಪರಿಶುದ್ಧ ಆಚಾರ ವಿಚಾರ, ನಿಸ್ವಾರ್ಥ ಮತ್ತು ಏಕಾಗ್ರತೆ ಮನಸ್ಸಿನಿಂದ ಆಚರಿಸಿದಾಗ ಮಾತ್ರ ದೇವರನ್ನ ಒಲಿಸಿಕೊಳ್ಳಲು ಸಾಧ್ಯ ಎಂದು ಸಲಹೆ ನೀಡಿದರು. ದೇಹ ಮತ್ತು ಮನಸ್ಸಿನ ಮೇಲೆ ಉತ್ತೇಜಕ ಪರಿಣಾಮ ಬೀರುವ ತಾಮಸಿ ಆಹಾರವನ್ನ ತ್ಯಜಿಸಿ ಎಂದು ಕರೆ ನೀಡಿದರು. ಈ ಧರ್ಮ ಸಭೆಯ ನೇತೃತ್ವವನ್ನ ಲಿಂಗಸಗೂರಿನ ರೂಪರಹಿತ ಮಾಣಿಕೇಶ್ವರಿ ಅಮ್ಮನವರು ವಹಿಸಿದ್ರು. Anand Turvihal, NKS TV4 news, Lingasugur.
ಒಬ್ಬ ಶಿಷ್ಯ ಕೇಳ್ತಾನಂತ, ಏನು ಅಂತಂದ್ರೆ ನಾಮಸ್ಮರಣೆಯ ಮಹತ್ವ ಏನು ಅಂತೇಳಿ. ಯಾಕಂದ್ರೆ ತಾವು ನಾನು ನೋಡಿದ್ವಿ, ಮಾಲೆ ಹಾಕೊಂಡಾಗೂ ಕೂಡ ಅಯ್ಯಪ್ಪ ಅಂತೀರಿ, ಮಾಲೆಯಲ್ಲಿ ಇದ್ದೇ ಇದ್ರೂ ಕೂಡ ಅಯ್ಯಪ್ಪ ಅಂತೀರಿ. ಆ ನಾಮಸ್ಮರಣೆ ನಮ್ಗೆ ಹೇಗೆ ರಕ್ಷಣೆ ಮಾಡುತ್ತ?
ಶಿವ ಅಂತಂದ್ರೆ ರುದ್ರ. ಆ ಶಿವ 7 ಕೋಟಿ ಮಂತ್ರಗಳಿಗೆ ತಂದೆಯ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಪ್ರಧಾನವಾಗಿರ್ತಕ್ಕಂಥ ಮಂತ್ರ ಪಂಚಾಕ್ಷರ ಮಂತ್ರ. ಇನ್ನು ಸರ್ವೇ ಸಾಮಾನ್ಯವಾಗಿ ನಾವು ನೋಡಿಕೊಂಡಾಗ ಎಲ್ಲರೂ ಗಾಯತ್ರಿ ಮಂತ್ರವನ್ನ ಪಠಣವನ್ನ ಮಾಡ್ತಾರೆ. ಆ ಗಾಯತ್ರಿ ಮಂತ್ರಕ್ಕೆ ವಿಶೇಷ ಸ್ಥಾನ ಏನು ಅಂತಂದ್ರೆ ಎಲ್ಲಾ 7 ಕೋಟಿ ಮಂತ್ರಗಳಿಗೆ ಮಾತೃಸ್ಥಾನವಾಗಿರ್ತಕ್ಕಂಥ ಮಂತ್ರ ಗಾಯತ್ರಿ ಮಂತ್ರ. ಅದಕ್ಕೆ ಎಲ್ಲಾ ಮಂತ್ರಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದು ಈ ಪಂಚಾಕ್ಷರಿ ಮತ್ತು ಗಾಯತ್ರಿ ಮಂತ್ರ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನು ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಇವುಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಕೂಡ ಅಡಗಿದೆ ಇವತ್ತು.